ಶ್ರೀ ಗುರು ಅನು ಬಸವ ಲಿಂಗಾಯ ನಮಃ.
ಶರಣು ಬಸವ ಲಿಂಗಮ್ಮ.
ವಿಶ್ವಗುರು
ಬಸವಗುರು
ಜಗಜ್ಯೋತಿ
ಕೋಟಿ
ಮಹಾತ್ಮ
ಬಸವ
ಬಸವಣ್ಣನವರನ್ನ
ಬಸವಣ್ಣ
ವಿಶ್ವಜ್ಯೋತಿ
ಬಸವಜ್ಯೋತಿ ಅಕ್ಕ
ಅಕ್ಕ ಮಹಾದೇವಿ
ವರದೇವಿ ನಮ್ಮವನ್ನ
ರವರನ್ನ ಸಕಲ ಶರಣರನ್ನ
ಚಕ್ಕನವನ್ನ
ಎನ್ನ ಹೃದಯದಲ್ಲಿ
ನನ್ನ ಚೋಳಿ
ನೆನೆಯುತ್ತಾ
ಎಲ್ಲಂತ
ಸರ್ವರಿಗೂ ಅನು ಮಗ ಸರ್ವರಿಗೂ
ಸರು
ಬಸವನಾಡು ಅನು ಮಗ
ಅಚಲೋದು
ಶರಣರ ಭೂಮಿ. ಅಲ್ಲಿ ನೋಡು,
ಸಲೋಮಿ
ಅಲ್ಲಿ ನೋಡು ಮಗ. Anubhava mantapa ದಿಂದ ಅನು ಮಗ
ಮಂತುವದಿಂದ
Basava Kalyan ದಿಂದ.
ಕೊಲಮಿನಿಂದ
ಇಲ್ಲಿ ನೋಡು ಮಗ, ಸರ್ವರಿಗೂ ಈಗ ಕೈ ತೋರ್ಸು.
ಶರಣು
ಶರಣು ಶರಣು.
ಶರಣು
ಮತ್ತೆ ಮಾಡು ಮಾಡು ಮತ್ತೆ ಮಾಡು ಮಗ. ಶರಣು.
ಶರಣು.
ಹಾ, ಈಗ ನಾನು ಒಂದು ವಚನ ಹೇಳ್ತೀನಿ. ಹ್ಮ್ ಉಳ್ಳವ ಬಸವಣ್ಣನವ್ರ ವಚನ ಹೇಳೋಣ. ಉಳ್ಳವರು
ಅಳ್ಳುವರು
ಶಿವಾಲಯ
ಚಲುವರ
ಮಾಡುವರು, ನಾನೇನ ಮಾಡುವೆ ಅನು
ಮಲರು ಅಳುವರೆ
ಬಡವನಯ್ಯ,
ಬಲ್ಲವಯ್ಯ
ಎನ್ನ ಕಾಲೇ ಕಂಬ,
ನನ್ನ ಕಾಲೆಯ ಕಂಬ
ಎನ್ನ ದೇಹವೇ ದೇವಾಲಯ,
ನನ್ನ ದೇವಗಳ
ಎನ್ನ ಶಿರವೇ
ನಿನ್ನ ಸೇವೆ
ಹಿಂಗೆ ಕೈ ಹಚ್ಕೊ, ಎನ್ನ ಶಿರವೇ
ನನ್ನ ಸೇವೆ
ಹೊನ್ನ ಕಳಸವಯ್ಯ,
ಹೊನ್ನ ಕಸವಯ್ಯ.
ಕೂಡಲ ಸಂಗಮ ದೇವ.
ಅದು ಅದು
ಅಲ್ಲ ಅಲ್ಲ, ಕೂಡಲ ಸಂಗಮ ದೇವ ಅನುಮಗ ನೀ ಕೇಳಯ್ಯ,
ಅದನ್ನ ಕೊಡಿ
ಸ್ಥಾವರಕ್ಕೆ ಅಳಿವು ಉಂಟು ಅನು,
ಅದಕ್ಕಂತೂ
ಜಂಗಮಕ್ಕೆ ಅಳಿವು ಇಲ್ಲ.
ಆ ಇವಾಗ ಅಣ್ಣ ಬಸವಣ್ಣನವರ ಅನುಭವ ಮಂಟಪದ ನಾಡು, ಶರಣರ ನಾಡು Basava Kalyanದಿಂದ ಈ ಪುಟ್ಟ ಮಗು ಪ್ರಣೀಕಾ ಅಂದರೆ ಗಂಗಾ, ಗಂಗಾಂಬಿಕಾ, ಇವಳು ಗಂಗಾಂಬಿಕಾ ಇಲ್ಲ ಮಗ, ಹಾ, ಗಂಗಾಂಬಿಕಾ ಮತ್ತು ನಾನು ಚಂದ್ರಪ್ಪ ಇಬ್ಬರು ಕೂಡಿ ಈ ವಚನವನ್ನ ಹೇಳಿದ್ದೀವಿ. ನಿಮ್ಮ ನಿಮ್ಮ ಮನೆಗಳಲ್ಲಿ ಕೂಡ ಚಿಕ್ಕ ಚಿಕ್ಕ ಮಕ್ಕಳನ್ನ ಇವಾಗಿನಿಂದಲೇ ಸ್ವತಂತ್ರ ವಿಚಾರದಿಂದ ಬದುಕುವ ಸಲುವಾಗಿ ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ, ಈ ವಚನವನ್ನ ಬಸವಣ್ಣನವರು ಅವರು ಒಬ್ಬ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಇಡೀ ಜಗತ್ತಕ್ಕೆ ಒಂದು ಸತ್ಯದ ಜ್ಞಾನ ಕೊಟ್ಟಿದ್ರಲ್ಲ. ಆದ್ದರಿಂದ ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡುವೆ ಬಡವನಯ್ಯ. ಇವತ್ತು ದೇಶದಲ್ಲಿ ಏನೆಲ್ಲ ನಡೀತಾ ಇದೆ, ದೇವರು ದಿಂಡ್ರು ಅದರ ಇದ್ರ ಹೆಸರ ಮೇಲೆ ಬಹಳಷ್ಟು ಒಂಥರ ನೋಡಿದರೆ ಕೆಟ್ಟ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಎಲ್ಲರೂ ಯುವಕರು ದಾರಿ ತಪ್ತಾ ಇದ್ದಾರೆ. ಇವತ್ತು ದೇಶದಲ್ಲಿ ಯಾರಿಗೂ ಯಾರೂ ಭಯಪಡ್ತಾವಿಲ್ಲ, ಯಾರಿಗೆ ಯಾರ ಅಂಜಿಕೆ ಇಲ್ಲದ ಥರದ ಒಂದು ನಡೀತಾ ಇದೆ ಗೊಂದಲ ಈ ದೇಶದಲ್ಲಿ. ಇದನ್ನೆಲ್ಲ ತೊಲಗಿ ಹೋಗಬೇಕಾದರೆ ಈ ಅಜ್ಞಾನದ ಆಚರಣೆಗಳು, ಅಜ್ಞಾನದ ವಿಚಾರಗಳು ತೊಲಗಲು ಒಂದೇ ಒಂದು ಜಗತ್ತಿಗೆ ಯಾವುದಾದ್ರೂ ಇದ್ದರೆ ಅದು ಅಣ್ಣ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದು ಸ್ಥಾಪಿಸಿದ್ದು Anubhava mantapದ ವಚನಗಳು. ಈ ತಮ್ಮ ಒಂದು ಮುದ್ದು ಪುಟ್ಟು ಮಗುವಿನ ಜೊತೆ ನಾವು ವಚನ ಹೇಳಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಇಷ್ಟಪಟ್ಟರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಆಗಲಿ. ಕಾರಣ ಇಪ್ಪತ್ತ್ಮೂರು ಭಾಷೆಯಲ್ಲಿ ಅಣ್ಣ ಬಸವಣ್ಣನವರ ಈ ವಚನ ಬಿಡುಗಡೆ ಹೊಂದಿದೆ. ಅವಾಗೆ ನಮ್ಮ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಜಿ ನರೇಂದ್ರ ಮೋದಿಜಿ ರವರ ಕೈಲಿಂದ ದೆಹಲಿಯ ವಿಜ್ಞಾನ ಭವನದಲ್ಲಿ ಉದ್ಘಾಟನವಾಗಿ ಆಗಿದೆ ಹತ್ತು ಹನ್ನೆರಡು ವರ್ಷಗಳ ಹಿಂದೆ. ಮತ್ತು ಕರ್ನಾಟಕ ರಾಜ್ಯದ ಸರ್ಕಾರದಲ್ಲಿ ಅವತ್ತಿನ ಕಾಲದಲ್ಲಿ ದೇಶದ ಉಪರಾಷ್ಟ್ರಪತಿಗಳಾಗಿರ್ತಕ್ಕಂಥ ಹಮೀದ್ ಅನ್ಸಾರಿರವರ ಕೈಲಿಂದ ಕೂಡ ಈ ವಚನವನ್ನು ಬಹಳಷ್ಟು ಭಾಷೆಗಳಲ್ಲಿ ಒಂದು ಬಿಡುಗಡೆ ಆಗಿವೆ. ತಾವೆಲ್ಲರೂ ಇಂತಹ ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ನಿಜ ಜೀವನದಲ್ಲಿ ಅರ್ಥ ಮಾಡಿಕೊಂಡು ಆಚರಣೆ ಮಾಡಿದ್ದೇ ಆದರೆ ಯಾರಿಗೂ ಕೂಡ B P, sugar, heart attack ರೋಗಗಳು ಬರುವುದಿಲ್ಲ. ಮತ್ತು ಪ್ರತಿಯೊಂದು ಕುಟುಂಬಗಳು ನೆಮ್ಮದಿಯಿಂದ, ಶಾಂತಿಲಿಂದ, ಸಂತೋಷದಿಂದ ಬದುಕಲು ಬರುತ್ತದೆ. ಆದ್ದರಿಂದ ಇಷ್ಟು ಈ ಬಸವಣ್ಣನವರ ವಿಚಾರದೊಂದಿಗೆ ನಾನು ನನ್ನ ಗಂಗಾಂಬಿಕಾ ಪುಟ್ಟ ಮಗುವಿನ ಜೊತೆ ಮತ್ತೊಮ್ಮೆ ಸರ್ವರಿಗೂ ಶರಣು. ಮಾಡು ಮಗ, ಮಾಡು ಮಗ. ಪ್ರಣೀಕ, ಅಲ್ಲಿ ನೋಡು, ಶರಣಾರ್ಥಿ ಮಾಡು ಮಗ. ಅಲ್ಲಿ ನೋಡು, ಶರಣಾರ್ಥಿ ಮಾಡು ಮಗ. ಈಗ ಬೇಗಿ ಅಲ್ಲಿ ನೋಡತ್ತಾರ ನೋಡಕು. ಶರಣಾರ್ಥಿ ಮಾಡು, ಮಾಡು. ಕೈ ಕೈ ತೆಗಿ, ಹಿಂಗೆ ಮಾಡು. ಶರಣಾರ್ಥಿ ಜೋರ್ಲಿ. ಹಾಂ, ಶರಣು ಶರಣಾರ್ಥಿ.
ಶಾಂತಿ.
ಹ್ಞೂ ಹಾಂ, ಶಾಬಾಷ್ ಶಾಬಾಷ್.
ಶಾಂತಿ.
ಇದು ಹಿಡ್ಕೊ ಮಗ.
ಶಾಂತಿ.
ವಾ, ಗುಡ್ ಮಗ. ಹ್ಞೂ.